ಬೆಂಗಳೂರಿನ ಗಾರೆಪಾಳ್ಯ ಲಕ್ಷ್ಮಿ ಲೇಔಟ್ ರಾಯಲ್ ಮೊಬೈಲ್ ಶಾಪ್ ಓಪನಿಂಗ್ ಉದ್ಘಾಟನೆ ಸಮಾರಂಭದಲ್ಲಿ ಜನತಾದಳ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷರಾದ ಮಣಿಕಂಠರವರು ಆತ್ಮೀಯ ಸ್ನೇಹಿತನಿಗೆ ಶುಭ ಹಾರೈಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಟೆಕ್ ರಾಯಲ್ ಮೊಬೈಲ್ ಶಾಪ್ ವತಿಯಿಂದ ನಿಮಗೆ ಬಂಪರ್ ಆಫರ್ ನೀಡಲಿದೆ. ಬ್ಲೂಟೂತ್ ಸ್ಪೀಕರ್, ನೆಕ್ ಬ್ಯಾಂಡ್ ಕೊಡ್ತಾರೆ ಇನ್ನು ಹಾಗೂ ಇನ್ನಿತರೆ ಸ್ಪೇರ್ 10% ಡಿಸ್ಕೌಂಟ್ ಮಾಡಿಕೊಳ್ಳಲಾಗುವುದು. ಬೇಗ ಬಂದು ಶಾಪಿಂಗ್ಗೆ ವಿಸಿಟ್ ಮಾಡಿ ಎಂದು ಬೆಂಗಳೂರು ಗಾರೆಪಾಳ್ಯ ಮಹಾಲಕ್ಷ್ಮಿ ಲೇಔಟ್ ಆಫರ್ ಪಡೆದುಕೊಳ್ಳಿ. Bureau report Vedamurthy N.
ಈ ಥರ ಲೈನ್ ಬಂದ್ರೂ ನಾವು ಈ ಲೈನನ್ನು ತೆಗ್ದು ಕೊಡ್ತೀವಿ. ಆಮೇಲೆ ಬಂದ್ಬಿಟ್ಟು ನಿಮ್ಗೆ ಡಿಸ್ಪ್ಲೇ ಚೆನ್ನಾಗಿದ್ದು ಮೇಲ್ಗಡೆ ಗ್ಲಾಸ್ ಏನಾದ್ರು ಒಡೆದೋಗಿದ್ರೆ ಅದನ್ನು ಕೂಡ ನಾವು ಚೇಂಜ್ ಮಾಡ್ಕೊಡ್ತೀವಿ.
ಎಷ್ಟು ರೂಪಾಯಿಗೆ ಮಾಡ್ತಾಯಿರಾ ಸರ್ ಡಿಸ್ಪ್ಲೇ?
ಡಿಸ್ಪ್ಲೇ ಪ್ರೈಸ್ ಬಂದ್ಬಿಟ್ಟು ನಾರ್ಮಲ್ ಆಗಿ ಮಾಮೂಲಿನೇ ಪ್ರೈಸ್ ಇರುತ್ತೆ ಸರ್. ನಮ್ಮ ಹತ್ರ ಚೀಪ್ ಆ್ಯಂಡ್ ಬೆಸ್ಟ್ ಆಗಿ ಇರುತ್ತೆ. ಬೇರೆಯವರಿಗೆ ಕಂಪೇರ್ ಮಾಡಿದ್ರೆ ನಮ್ಮದು ಬೆಸ್ಟ್ ಇರುತ್ತೆ ಕ್ವಾಲಿಟಿ.
ಏನು ರೇಟು ಸರ್?
ಸರ್, ರೇಟ್ ಬಂದ್ಬಿಟ್ಟು 800ಇಂದ 2000 ಸಮಥಿಂಗ್. ಒರಿಜಿನಲ್ ಬೇಕಂದ್ರೆ 5000 ಅಬೋವ್ ಆಗ್ಬೋದು ಸರ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಇರ್ಷಾದ್ ಅಂತ ಹೇಳಿ.